4 ದಿನಗಳಿಂದ ವಿಪರೀತವಾಗಿ ಏರಿಕೆ ಆಗ್ತಾ ಇತ್ತು. ಅದಕ್ಕಿಂತ ಮುಂಚೆಯಿಂದನೂ ಕೂಡ ಏರಿಕೆಯಲ್ಲೇ ಇತ್ತು ಚಿನ್ನದ ಬೆಲೆ. ಆದರೆ ಇವತ್ತೇನಾಗಿದೆ, ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಗಿದೆ. ಇವತ್ತು 10 ಗ್ರಾಂ ಬಂಗಾರದ ದರದಲ್ಲಿ 1784 ರೂಪಾಯಿ ಕುಸಿತ ಕಂಡಿರೋದು. ಇದರೊಂದಿಗೆ 1.20 ಲಕ್ಷ, 1,20,000 ರೂಪಾಯಿಗೆ 10 ಗ್ರಾಂ ಚಿನ್ನದ ಬೆಲೆ ಕುಸಿದಿದೆ. ಆದರೆ ಚಿನ್ನದ ದರ ಇಳಿದ್ರೂ ಕೂಡ ಬೆಳ್ಳಿ ಬೆಲೆನೂ ಇಳಿತಿತ್ತೇನೋ, ಇಳಿದಿಲ್ಲ. ಆದರೆ ಬೆಳ್ಳಿ ಬೆಲೆ ಇವತ್ತು ಮತ್ತೆ ಸಾರ್ವಕಾಲಿಕವಾಗಿ ದಾಖಲೆಯ ಮಟ್ಟವನ್ನು ತಲುಪಿರೋದು. ಬೆಳ್ಳಿ ಇವತ್ತು 1.62 ಲಕ್ಷ ರೂಪಾಯಿ, ಅಂದರೆ 1,62,000 ರೂಪಾಯಿಗೆ ತಲುಪಿರೋದು 1 ಕೆಜಿ ಬೆಳ್ಳಿಯ ಬೆಲೆ. 1 ಕೆಜಿ ಬೆಳ್ಳಿ ದರದಲ್ಲಿ 2,593 ರೂಪಾಯಿ ಇವತ್ತು ಜಾಸ್ತಿ ಆಗಿರೋದು. ಈ ವರ್ಷ 10 ಗ್ರಾಂ ಚಿನ್ನದ ದರದಲ್ಲಿ 44,683 ರೂಪಾಯಿ ಏರಿಕೆ ಆಗಿರೋದು. ಹಾಗೇನೇ 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 76,126 ರೂಪಾಯಿ ಜಾಸ್ತಿ ಆಗಿರೋದು.